ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ನಾವು ಲ ದಶಮಾಂಶಗಳ ಲ ಸಾ ಅ ಮತ್ತು ಮ ಸಾ ಅ ಹೇಗೆ ಕಂಡುಹಿಡಿಯಮ್ ಅಂತಂದೇಳಿ ನೋಡೋಣ. ಯಾವ ಥರ ಕಂಡುಹಿಡಿಬೇಕು ಅನ್ನೋದು ನೋಡ್ಕೊತೋಗಮು. ಅದ್ರಾಗ ಫಸ್ಟ್ ಒಂದು ಕ್ವಶನ್ ಏನಂದ್ ನೋಡ್ರಿ. ಫಸ್ಟ್ ಒಂದು ಕ್ವಶನ್ ಏನಂದ್ ನೋಡಮ್ ಅಂದ್ರೆ, ಎಂಟು ಪಾಯಿಂಟ್ ಆರು ಒಂದು ಮತ್ತು ಹದಿಮೂರು ಪಾಯಿಂಟ್ ಐದು ಮೂರು ಇವುಗಳ ಲಸ ಅ ಕಂಡುಹಿಡಿಯಂದನ. ಈಗ ಫಸ್ಟಿಗೆ ಇದನ್ನು ದಶಮಾಂಶದಾಗ ಇದ್ದಿದ್ದು ಭಿನ್ನರಾಶಿ ಕನ್ವರ್ಟ್ ಮಾಡ್ಕೊರಿ. ಯಾವ ರೂಪನ್ಯಾಗ ರೀ? ಭಿನ್ನರಾಶಿ ಕನ್ವರ್ಟ್ ಮಾಡ್ಕೊಳಮ್. ಈಗ ಇಲ್ಲಿ ಎಷ್ಟು ಅಂಕಿ ನಂತರ ಪಾಯಿಂಟ್ ಅದ? ಎರಡು ಅಂಕಿ ನಂತರ ಪಾಯಿಂಟ್ ಅದ. ಹಾಗಾದ್ರೆ ಡಿವೈಡೆಡ್ ಬೈ ನೂರು, ಎಂಟುನೂರ ಅರವತ್ತೊಂದು ಡಿವೈಡೆಡ್ ಬೈ, ಇನ್ನು ಇದನ್ನು ಪಾಯಿಂಟ್ ಹೊರತುಪಡಿಸಿದೆವು ಅಂದ್ರೆ ಇಲ್ಲಿ ಏನಾಗ್ತಾರೆ? ನೂರು. ನೆಕ್ಸ್ಟ್ ಮತ್ತು ಒಂದು ಸಾವಿರದ ಮೂರುನೂರ ಐವತ್ತ್ಮೂರು ಡಿವೈಡೆಡ್ ಬೈ ನೂರ ತಂದು ಹೇಳತ್ತೆ. ಇಲ್ಲಿ ಎಷ್ಟು ಅಂಕಿ ನಂತರ? ಎರಡು ಅಂಕಿ ನಂತರ ಪಾಯಿಂಟ್ ಅದ, ಅಷ್ಟೊಂದು ಡಿವೈಡೆಡ್ ಬೈ ನೂರ ತಂದು ಹೇಳುತ್ತೆ. ಈಗ ಲಸ ಅ ಭಿನ್ನರಾಶಿಯ ಲಸ ಕಂಡುಹಿಡಿಬೇಕಾಗಿತ್ತು ಅಂದ್ರೆ ಸೂತ್ರ ಏನದಪ್ಪ ಅಂದ್ರೆ ಅಂಶಗಳ ಲಸ ಅ ಅಂಶಗಳ ಲಸ ಅ ಡಿವೈಡೆಡ್ ಬೈ ಛೇದಗಳ ಮ ಸ ಅ. ಏನಂತಂದು ಹೇಳಿದ್ರಿ? ಛೇದಗಳ ಮ ಸ ಅ, ಛೇದಗಳ ಮ ಸ ಅ ಅಂತಂದು ಹೇಳ. ಹಾಗಾದ್ರೆ ಫಸ್ಟಿಗೆ ಅಂಶಗಳ ಲಸ ಮಾಡ್ಕೊಳಮು. ಇದ್ರಾಗ ಎಂಟುನೂರ ಅರವತ್ತೊಂದು ಅನ್ನೋದೊಂದು ಅಂಶ, ಒಂದು ಸಾವಿರದ ಮುನ್ನೂರ ಐವತ್ತ್ಮೂರು ಅನ್ನೋದೊಂದು ಅಂಶನ. ಎಂಟುನೂರ ಅರವತ್ತೊಂದು, ಒಂದು ಸಾವಿರದ ಮೂರುನೂರ ಐವತ್ತ್ಮೂರು ಇವುಗಳ ಲಸ ಅ ತೆಗೀರಿ. ಯಾವ ಥರ? ಇದು ಎರಡರಿಂದ ಭಾಗ ಆಗಲ್ಲ, ಮೂರರಿಂದ ಭಾಗ ಆಗ್ತದ. ಮೂರ ಎರಡಲೇ ಆರು, ಮೂರ ಎಂಟ್ಲೆ ಇಪ್ಪತ್ನಾಲ್ಕು, ಎರಡು ಉಳಿತು, ಮೂರು ಏಳೆ ಇಪ್ಪತ್ತೊಂದು, ಮೂರೇಳೆ ಆರು, ಮೂರು ಎಂಟ್ಲೆ ಇಪ್ಪತ್ನಾಲ್ಕು. ಹಾಂ, ನೆಕ್ಸ್ಟ್ ಮೂರು ನಾಲ್ಕಲೆ ಹನ್ನೆರಡು, ಒಂದು ಉಳಿತು, ಮೂರು ಐದಲೆ ಹದಿನೈದು, ಮೂರು ಒಂದಲೇ ಮೂರು. ನೆಕ್ಸ್ಟ್ ನೋಡ್ರಿ, ಮೂರನಿಂತ ಭಾಗ ಆಗಲ್ಲ, ನಾಲ್ಕರಿಂದ ಭಾಗ ಆಗಲ್ಲ, ಐದರಿಂದ ಆಗಲ್ಲ, ಆರನಿಂತ ಆಗಲ್ಲ, ಏಳರಿಂದ ಆಗ್ತದ. ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ಒಂದಲೇ ಏಳು, ಇದು ಭಾಗ ಆಗಲ್ಲ. ಐದು, ಇದು ನಾಲ್ಕುನೂರ ಐವತ್ತೊಂದಕ್ಕೆ ನಾಲ್ಕುನೂರ ಐವತ್ತೊಂದು. ನೆಕ್ಸ್ಟ್ ಹನ್ನೊಂದರಲ್ಲಿ ಭಾಗ ಆಗ್ತದ, ನಲವತ್ತೊಂದಕ್ಕೆ ನಲವತ್ತೊಂದು. ಈ ಹನ್ನೊಂದು ನಲವತ್ತು ಹನ್ನೊಂದು ಹನ್ನೊ ನಲವತ್ತೊಂದು ಹನ್ನೊಂದರಿಂದ ಭಾಗ ಅಲ್ಲ, ಆದ್ರೆ ನಾಲ್ಕುನೂರ ಐವತ್ತೊಂದು ಹನ್ನೊಂದರಿಂದ ಭಾಗ ಆಗ್ತದ. ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು, ಒಂದು ಉಳಿತು, ಹನ್ನೊಂದು ಒಂದಲೇ ಹನ್ನೊಂದು, ಲಾಸ್ಟ್ ನಲವತ್ತೊಂದು ಒಂದಲೇ ನಲವತ್ತೊಂದು. ಮೂರು ಏಳು ಎಷ್ಟು ರೀ? ಇಪ್ಪತ್ತೊಂದು. ಇಪ್ಪತ್ತೊಂದು ಇಂಟು ಹನ್ನೊಂದು, ಹನ್ನೊಂದು ಎರಡು ಹನ್ನೊಂದು ಒಂದಲೇ ಹನ್ನೊಂದು, ಕೈಲ ಒಂದು ಉಳಿತು, ಹನ್ನೊಂದು ಎರಡೇ ಇಪ್ಪತ್ತೆರಡು, ಒಂದ್ರಿ ಇಪ್ಪತ್ತ್ಮೂರು ಇಂಟು ನಲವತ್ತೊಂದು, ಒಂದು ಒಂದಲೇ ಒಂದು, ಒಂದು ಮೂರಲೇ ಮೂರು, ಒಂದು ಎರಡೇ ಎರಡು, ಪ್ಲಸ್ ಒಂದು ನಾಲ್ಕಲೇ ನಾಲ್ಕು, ನಾಲ್ಕು ಮೂರಲೇ ಹನ್ನೆರಡು, ಕೈಲ ಒಂದು, ನಾಲ್ಕು ಎರಡೇ ಎಂಟು, ಒಂದು ಒಂಬತ್ತು. ಒಟ್ಟು ಕೂಡಿಸ್ರಿ, ಒಂದು ಏಳು.
ನಾಲ್ಕು ಒಂಬತ್ತು ಎಷ್ಟಂತಂದೇಳಿ ಬತ್ರಿ? ಅಂಶಗಳ ಲಸ ಅ ಒಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ತೊಂದು ಅಂತಂದೇಳಿ ಬಂತು. ಡಿವೈಡೆಡ್ ಬೈ ಛೇದಗಳ ಮಸ ಅ, ಛೇದಗಳು ಎರಡು ಸಮಾನ ಇದ್ದಾಗ ಛೇದಗಳ ಮಸ ಅ ಏನಾಗಿರ್ತ? ಸೇಮ್ ಆಗಿರ್ತೈತಿ. ಎರಡು ಈಕ್ವಲ್ ಆಗಿತ್ತಂದ್ರ, ಸೇಮ್ ಇತ್ತಂದ್ರ ಮಸ ಎಷ್ಟು ಬರ್ತಪ್ಪ ಅಂದ್ರ ನೂರ ಅಂತಂದೇಳಿ ಬರ್ತದ. ಹೌದಾ? ಈಗ ನೋಡ್ರಿ, ಆ ಇಲ್ಲಿ ಎಷ್ಟು ಎಷ್ಟು ಸೊನ್ನೆಗಳವ? ಎರಡು ಸೊನ್ನೆಗಳವ. ಎರಡು ಅಂಕಿ ಬಿಟ್ಟು ಪಾಯಿಂಟ್ ಕೊಟ್ಟೆವು ಅಂದ್ರೆ ತೊಂಬತ್ನಾಲ್ಕು ಪಾಯಿಂಟ್ ಏಳು ಒಂದು ಅಂತಂದೇಳಿ ಬಂತು. ಹಾಗಾದ್ರೆ ಆಪ್ಷನ್ಸ್ ಯಾವ್ದು ಕರೆಕ್ಟ್ ಆತ? ಆಪ್ಷನ್ ಸಿ is correct ನೋಡಿ, option C correct. Next question ಏನದ? ಜೀರೋ ಪಾಯಿಂಟ್ ಒಂಬತ್ತಾರು ಮತ್ತು ಒಂದು ಪಾಯಿಂಟ್ ಎರಡು ಮತ್ತು ಮೂರು ಪಾಯಿಂಟ್ ಎಂಟು ನಾಲ್ಕು ಇವುಗಳ ಲಸ ಅ ಕಂಡುಹಿಡಿಯೋಣ. ಇದನ್ನು ಯಾವ ಥರ ಬರ್ಕೋಬೋದ್ರಿ? ತೊಂಬತ್ತಾರು ಡಿವೈಡೆಡ್ ಬೈ ಒಂದು ನೂರು, ಯಾಕಂದ್ರೆ ಎರಡು ಅಂಕಿ ನಂತರ ಪಾಯಿಂಟ್ ಅದ. ಇಲ್ಲಿ ಹನ್ನೆರಡು ಡಿವೈಡೆಡ್ ಬೈ ಹತ್ತು ಅಂತಂದೇಳಿ ಬರ್ಕೋಬೇಕು, ಯಾಕಂದ್ರೆ ಇಲ್ಲಿ ಎಷ್ಟು ಅಂಕಿ ನಂತರ? ಒಂದು ಅಂಕಿ ನಂತರ ಪಾಯಿಂಟ್ ಅದ. ಇದು ಮುನ್ನೂರ ಎಂಬತ್ನಾಲ್ಕು ಡಿವೈಡೆಡ್ ಬೈ ನೂರು ಅಂತಂದೇಳಿ ಬರ್ಕೋಬೇಕಾಗತ್ತ, ಯಾಕಂದ್ರೆ ಇಲ್ಲಿ ಎರಡು ಅಂಕಿ ನಂತರ ಪಾಯಿಂಟ್ ಅದ, ಅದ್ರ ಸಂಗ ನೂರ ಅಂತಂದು ಬರ್ಕೊಂಡೆ. ಈಗ ಛೇದಗಳು ಸಮಾನ ಮಾಡ್ಕೋಬೇಕು. ಈ ಹಿಂದಿನ ಕ್ವಶನ್ಗೆ ಏನಿದ್ರು ಛೇದಗಳು ಸಮಾನ ಇದ್ದು ಅದ್ರ ಸಲಿಂದ ಏನೂ ಮಾಡ್ಕೊಲಿಲ್ಲ. ಇಲ್ಲಿ ನೂರಿತ್ತು, ಇಲ್ಲಿ ನೂರಿತ್ತು. ಆದ್ರೆ ಇಲ್ಲಿ ಏನಾಗತ್ತದ? ಎರಡು ಎರಡು ಅಂಕಿಗಳು ಛ ಎರಡು ಅಂಕಿಗಳ ಛೇದಗಳೇನವ? ನೂರವ. ಆದ್ರೆ ಇನ್ನೊಂದು ಅಂಕಿ ಛೇದ ಏನದ್ರಿ? ಬರೀ ಹತ್ತು ಅಂತಂದೇಳಿ. ಹಾಗಾದ್ರೆ ಇದಕ್ಕೆ ನೂರ ಆಗ್ಬೇಕಾಗಿತ್ತಂದ್ರೆ ಎಷ್ಟರಲ್ಲೇ ಗುಣಾಕಾರ ಮಾಡ್ದ ನೂರ ಆಗ್ತದ? ಇದಕ್ಕೆ ಹತ್ತರಲ್ಲೇ ಗುಣಾಕಾರ ಮಾಡ್ದ ನೂರ ಆತ. ಅಂಶಕ್ಕೆ ಛೇದಕ್ಕೆ ಹತ್ತರಲ್ಲೇ ಗುಣಾಕಾರ ಮಾಡಿದ್ರ ಅಂಶಕ್ಕೂ ಹತ್ತರಲ್ಲೇನೆ ಗುಣಾಕಾರ ಮಾಡ್ಕೊಂಡಿರ್ಬೇಕು. ಈಗ ತೊಂಬತ್ತಾರು ಡಿವೈಡೆಡ್ ಬೈ ಒಂದು ನೂರ ಅಂತಂದೇಳಿ ಆಯ್ತು. ನೆಕ್ಸ್ಟ್ ಒಂದು ನೂರ ಇಪ್ಪತ್ತು ಡಿವೈಡೆಡ್ ಬೈ ಒಂದು ನೂರು. ನೆಕ್ಸ್ಟ್ ಮುನ್ನೂರ ಎಂಬತ್ನಾಲ್ಕು ಡಿವೈಡೆಡ್ ಬೈ ಒಂದು ನೂರು. ಈಗ ನೋಡ್ರಿ, ಅಂಶಗಳ ಲಸ ತಕೋರಿ, ತೊಂಬತ್ತಾರು, ಒಂದು ನೂರ ಇಪ್ಪತ್ತು, ಮುನ್ನೂರ ಎಂಬತ್ನಾಲ್ಕು ಇವುಗಳ ಲಸ ತಕೋರಿ. ಎರಡಲೆ ಎರಡು ನಾಲ್ಕಲೆ ಎಂಟು, ಎರಡು ಎಂಟ್ಲೆ ಹದಿನಾರು, ಎರಡು ಅರವತ್ತಲೆ, ಎರಡು ಒಂದ್ಲೆ, ಎರಡು ಒಂಬತ್ತಲೆ, ಎರಡು ಏಳೆ. ನೆಕ್ಸ್ಟ್ ಎರಡು ಎರಡಲೆ, ಎರಡು ನಾಲ್ಕಲೆ, ಎರಡು ಮೂವತ್ತಲೆ, ಎರಡು ಒಂಬತ್ತಲೆ, ಎರಡು ಆರ್ಲೆ. ನೆಕ್ಸ್ಟ್ ಎರಡು ಹನ್ನೆರಡಲೆ, ಎರಡು ಒಂದಲೆ, ಎರಡು ಐದ್ಲೆ, ಎರಡು ನಾಲ್ಕಲೆ, ಎರಡು ಎಂಟ್ಲೆ, ಮತ್ತು ಎರಡು ಆರ್ಲೆ, ಹದಿನೈದಕ್ಕೆ ಹದಿನೈದು, ಎರಡು ನಾ ಇಪ್ಪತ್ನಾಲ್ಕಲೆ. ನೆಕ್ಸ್ಟ್ ಎರಡು ಮೂರಲೆ, ಹದಿನೈದಕ್ಕೆ ಹದಿನೈದು, ಎರಡು ಹನ್ನೆರಡಲೆ, ಎರಡು ಹನ್ನೆರಡಲೆ. ನೆಕ್ಸ್ಟ್ ಮೂರಕ್ಕೆ ಮೂರು, ಹದಿನೈದಕ್ಕೆ ಹದಿನೈದು, ಎರಡು ಆರ್ಲೆ. ನೆಕ್ಸ್ಟ್ ಮೂರಕ್ಕೆ ಮೂರು, ಹದಿನೈದಕ್ಕೆ ಹದಿನೈದು, ಎರಡು ಮೂರಲೆ, ಮೂರ ಒಂದಲೆ, ಮೂರು ಐದ್ಲೆ, ಮೂರು ಒಂದಲೆ, ಲಾಸ್ಟ್ ಐದ ಒಂದಲೆ. ಈಗ ನೋಡಿ, ಎರಡು ಏಳೆ ಎಷ್ಟು? ನಾಲ್ಕು, ನಾಲ್ಕು ಏಳೆ ಎಂಟು, ಎಂಟು ಏಳೆ ಹದಿನಾರು, ಹದಿನಾರು ಏಳೆ ಮೂವತ್ತೆರಡು, ಮೂವತ್ತೆರಡು ಏಳೆ ಅರವತ್ನಾಲ್ಕು, ಅರವತ್ನಾಲ್ಕು ಏಳೆ ಒಂದೂರ ಇಪ್ಪತ್ತೆಂಟು, ಒಂದೂರ ಇಪ್ಪತ್ತೆಂಟು ಮೂ ಮೂರು ಐದಲೇ ಎಷ್ಟು ಹದಿನೈದು ಇಂಟು ಹದಿನೈದು ಮಾಡ್ಕೊಂಬಿಡ್ರಿ. ಹದಿನೈದು ಎಂಟ್ಲೇ ರೀ ಒಂದುನೂರ ಇಪ್ಪತ್ತು, ಜೀರೋ ಕೈಲ ಹನ್ನೆರಡು ಬತ್ತು, ಹದಿನೈದು ಎಳೆ ಮೂವತ್ತು, ಒಂದು ಹನ್ನೆರಡು ನಲ್ವತ್ತೆರಡು, ಎಷ್ಟು ಉಳಿತು? ನಾಲ್ಕು ಉಳಿತು. ಹದಿನೈದು ಒಂದಲೇ ಹದಿನೈದು, ಒಂದು ನಾಲ್ಕು ಹತ್ತೊಂಬತ್ತು, ಎಷ್ಟು ಬತ್ರಿ? ಒಂದು ಸಾವಿರದ ಒಂಬೈನೂರ ಇಪ್ಪತ್ತು ಅಂತಂದೇಳಾಯ್ತು. ಡಿವೈಡೆಡ್ ಬೈ ಛೇದಗಳು ಎಲ್ಲ ಸಮಾನಿದ್ದಾಗ ಮಸ ಏನು ಬರ್ತದ? ಸೇಮ್ ಅದೇ ಏನಿರ್ತದ ಅದೇ ಅಂತಂದೇಳಿ ಬರ್ತದ, ನೂರು ಅಂತಂದೇಳಿ ಬರ್ತದೆ. ಈಗ ಇಲ್ಲಿ ಎಷ್ಟು ಜೀರೋ ಅವ್ರಿ? ಎರಡು ಜೀರೋ, ಎರಡು ಅಂಕಿ ಬಿಟ್ಟು ಪಾಯಿಂಟ್ ಕೊಟ್ಟೆ ಅಂದ್ರೆ ಎಷ್ಟು ಬರ್ತಾ ಆನ್ಸರ್? ಹತ್ತೊಂಬತ್ತು ಪಾಯಿಂಟ್ ಎರಡು ಜೀರೋ ಅಂತಂದು ಹೇಳತ್ತ. ಹಾಗಾದ್ರೆ ಆಪ್ಷನ್ಸ್ ಯಾವ್ದ್ರಿ? ಆಪ್ಷನ್ಸ್ ಡಿ is correct ನೋಡಿ. ಆಪ್ಷನ್ಸ್ ಯಾವುದು? Options D correct. Next ಹಾಂ ಒಂದು ಪಾಯಿಂಟ್ ಏಳು ಐದು, ಐದು ಪಾಯಿಂಟ್ ಆರು ಮತ್ತು ಏಳರ ಮಸ ಅ ಕಂಡಿಡಿ ಅಂದನ. ಮಸ ಅ ಸೂತ್ರ ಏನದಪ್ಪ ಅಂದ್ರ, ಭಿನ್ನರಾಶಿಗಳ ಮಸ ಅ ಸೂತ್ರ ಏನದಪ್ಪ ಅಂದ್ರ ಅಂಶಗಳ ಮಸ ಅ. ಏನನ್ನ ಕಂಡಿಡಿ ಅಂದಿರ್ತಾನ ಅದಕ್ಕೆ ಅಂಶಕ್ಕೆ ಮಾಡ್ಕೋಬೇಕು. ಅಗಳೇ ಲಸ ಅ ಕಂಡಿಡಿ ಅಂದ್ರ ಅಂಶಗಳ ಲಸ ಅ ಡಿವೈಡೆಡ್ ಬೈ ಛೇದಗಳ ಮಸ ಅಂತ ಬರ್ಕೊಂಡಿದ್ರಿ. ಈಗ ಇಲ್ಲಿ ಮಸ ಕಂಡಿಡಿ ಅಂದನ, ಅದ್ರ ಸಲುವಾಗಿ ಅಂಶಗಳ ಮಸ ಅ ಡಿವೈಡೆಡ್ ಬೈ ಛೇದಗಳ ಲಸ ಅ, ಛೇದಗಳ ಲಸ ಅ. ಈಗ ನೋಡ್ರಿ, ಫಸ್ಟಿಗೆ ಎಷ್ಟು ಅಂಕಿ ನಂತರ? ಎರಡು ಅಂಕಿ ನಂತರ ಪಾಯಿಂಟ್ ಅದ. ಹಾಗಾದ್ರೆ ಒಂದು ನೂರ ಎಪ್ಪತ್ತೈದು ಡಿವೈಡೆಡ್ ಬೈ ನೂರು ಅಂತಂದೇಳಿ ಬರ್ಕೋಬೋದು. ಹಾಂ, ನೆಕ್ಸ್ಟ್ ಎರಡನೇದು ಏನದ? ಐವತ್ತಾರು ಡಿವೈಡೆಡ್ ಬೈ ಹತ್ತು ಅಂತಂದೇಳಿ ಬರ್ಕೋತೀನಿ, ಯಾಕಂದ್ರೆ ಒಂದು ಅಂಕಿ ನಂತರ ಪಾಯಿಂಟ್ ಅದ. ಇಲ್ಲಿ ಏನೂ ಇರಲಿಲ್ಲ ಅಂದ್ರೆ ಏಳು ಬೈ ಒಂದು ಅಂತಂದೇಳಿ ಇರ್ತದ. ಈಗ ನೋಡ್ರಿ, ಇಲ್ಲಿ ಛೇದ ನೂರದ, ಇಲ್ಲಿ ಹತ್ತದ, ಇಲ್ಲಿ ಒಂದದ. ಹಾಗಾದ್ರೆ ಎಷ್ಟು ಇದು ನೂರು ಬರಂಗ ಇವು ಎರಡು ಮಾಡ್ಕೋಬೇಕು. ಅಂದ್ರೆ ಇದಕ್ಕೆ ಹತ್ತರಲ್ಲೇ ಗುಣಾಕಾರ, ಇದಕ್ಕೆ ನೂರಲೇ ಗುಣಾಕಾರ ಮಾಡ್ಕೊಂಡಾಗ ಎಲ್ಲ ಛೇದಗಳು ಏನಾಗ್ತಾವ? ಸಮ ಆಗ್ತಾವ. ಈಗ ಒಂದೂರ ಎಪ್ಪತ್ತೈದು ಡಿವೈಡೆಡ್ ಬೈ ನೂರು, ನೆಕ್ಸ್ಟ್ ಐವತ್ತಾರು ಹತ್ತಲೆ ಐನೂರ ಅರವತ್ತು ಡಿವೈಡೆಡ್ ಬೈ ನೂರು, ಏಳು ಒಂದು ನೂರಲೆ ಏಳ್ನೂರು ಡಿವೈಡೆಡ್ ಬೈ ಒಂದು ನೂರು ಅಂತಂದೇಳಿ. ಈಗ ಒಂದುನೂರ ಎಪ್ಪತ್ತೈದು, ಐನೂರ ಅರವತ್ತು ಮತ್ತು ಏಳ್ನೂರರ ಮಸ ಅ ತಗೋಬೇಕು, ಯಾಕಂದ್ರೆ ಮಸ ಕಂಡಿಡಿ ಅನ್ನಂದ್ರೆ ಅಂಶಗಳ ಮಸ ಅದ ಒಂದು ನೂರ ಎಪ್ಪತ್ತೈದು, ಐದುನೂರ ಅರವತ್ತು, ಏಳ್ನೂರು ಇವುಗಳ ಮಸ ಅ. ಇದು ಐದರಿಂದ ಭಾಗ ಆಗ್ತದೆ, ಯಾಕಂದ್ರೆ ಬಿಡಿ ಸ್ಥಾನದಾಗ ಜೀರೋ ಅಥವಾ ಐದು ಇತ್ತಂದ್ರೆ ಐದರಿಂದ ಭಾಗ ಆಗ್ತದೆ ಅಂತ ಅದ್ರ ಸಲ ಐದರಲ್ಲೇ ಮಾಡಿಬಿಡ್ತೀನಿ ಒಮ್ಮೆ ಡೈರೆಕ್ಟ್. ಐದು ಮೂರಲೇ ಹದಿನೈದು, ಎರಡು ಉಳಿತು, ಐದು ಐದಲೇ ಇಪ್ಪತ್ತೈದು. ನೆಕ್ಸ್ಟ್ ಐದು ಒಂದಲೇ ಐದು ಒಂದಲೇ ಐದ ಎರಡಲೇ. ನೆಕ್ಸ್ಟ್ ಐದು ಒಂದಲೇ ಐದ ನಾಲ್ಕಲೇ ಇಪ್ಪತ್ತು ಸೊನ್ನೆ. ನೆಕ್ಸ್ಟ್ ಏಳರಿಂದ ಭಾಗ ಆತ ಆತ ಏಳು ಐದಲೇ ಮೂವತ್ತೈದು, ಏಳು ಒಂದಲೇ ಏಳು, ಇನ್ನು ನಾಲ್ಕು ಉಳಿತು ಆರು, ಏಳು ಆರಲೇ ನಲ್ವತ್ತೆರಡು, ಏಳು ಇಪ್ಪತ್ತಲೇ. ನೆಕ್ಸ್ಟ್ ಈಗ ಮೂರು ಸಂಖ್ಯೆಗಳು ಒಂದೇ ಮಗ್ಗಿಂತ ಭಾಗ ಆತೇನೋ ಆಗಲ್ಲ. ಹಾಗಾದ್ರೆ ಐದು ಏಳೇ ಎಷ್ಟು? ಮೂವತ್ತೈದು. ಛೇದಗಳು ಸಮನಿದ್ದಾಗ ಲಸ ಅ ಏನು ಬರ್ತಪ್ಪ ಅಂದ್ರೆ ನೂರ ತಂದೇಳಿ ಬರ್ತದ. ಈಗ ಇಲ್ಲಿ ಎಷ್ಟು ಸೊನ್ನೆವ? ಎರಡು ಸೊನ್ನೆವ. ಎರಡು ಅಂಕಿ ಬಿಟ್ಟು ಪಾಯಿಂಟ್ ಕೊಟ್ಟೆ ಅಂದ್ರೆ ಜೀರೋ ಪಾಯಿಂಟ್ ಮೂರು ಐದು. ಆಪ್ಷನ್ಸ್ ಹೋದ್ರಿ ಜೀರೋ ಪಾಯಿಂಟ್ ಮೂರು ಐದು ಅಂದ್ರೆ ಆಪ್ಷನ್ಸ್ ಡಿ is correct ನೋಡ್ರಿ. ಯಾವ್ದ್ರಿ? Options D correct. ಹಾಗಾದ್ರೆ ನೆಕ್ಸ್ಟ್ ಪ್ರಾಬ್ಲಮ್ ನೋಡಮ್ರಿ.
ಇಲ್ಲಿ ಏನದ ಜೀರೋ ಪಾಯಿಂಟ್ ಅದು ಒಂದು ಪಾಯಿಂಟ್ ಜೀರೋ ಎಂಟು, ಜೀರೋ ಪಾಯಿಂಟ್ ಮೂರು ಆರು ಮತ್ತು ಜೀರೋ ಪಾಯಿಂಟ್ ಒಂಬತ್ತರ ಮಸ ಅ ಮಸ ಅ ಕಂಡುಹಿಡಿ ಅಂದಾನ. ಹ್ಞೂ ಈಗ ಇಲ್ಲಿ ಎರಡು ಅಂಕಿ ನಂತರ ಪಾಯಿಂಟ್ ಅದ, ಹಾಗಾದ್ರೆ ಒಂದೂರ ಎಂಟು ಡಿವೈಡೆಡ್ ಬೈ ನೂರ ಅಂತಂದೇಳಿ ಬರ್ಕೋಬೋದು. ಇದು ಮೂವತ್ತಾರು ಡಿವೈಡೆಡ್ ಬೈ ನೂರು ಅಂತಂದೇಳಿ ಬರ್ಕೋತೀನಿ. ಈಗ ಇದು ಒಂಬತ್ತು ಬೈ ಹತ್ತು ಅಂತಂದೇಳಿ ಬರ್ಕೋತೀನಿ. ಈಗ ಛೇದವನ್ನು ಸಮ ಮಾಡ್ಕೋಬೇಕು, ಯಾಕಂದ್ರೆ ಇಲ್ಲಿ ನೂರದ, ಇಲ್ಲಿ ನೂರು ಬರ್ಬೇಕಾಯ್ತು, ಹತ್ತರಲ್ಲೇ ಇದಕ್ಕೆ ಹತ್ತರಲ್ಲೇ. ಒಂದೂರ ಎಂಟು ಡಿವೈಡೆಡ್ ಬೈ ಒಂದು ನೂರು, ನೆಕ್ಸ್ಟ್ ಮೂವತ್ತಾರು ಡಿವೈಡೆಡ್ ಬೈ ಒಂದು ನೂರು, ತೊಂಬತ್ತು ಡಿವೈಡೆಡ್ ಬೈ ಒಂದು ನೂರು. ಈಗ ಅಂಶಗಳ ಮಸ ಅ ಒಂದೂರ ಎಂಟು, ಮೂವತ್ತಾರು, ತೊಂಬತ್ತು ಇವುಗಳ ಮಸ ಅ ಕಂಡಿಡಮ್ರಿ. ಎರಡಲೆ ಭಾಗತ ಎರಡು ಐದ್ಲೆ ಎರಡು ನಾಲ್ಕಲೆ, ಎರಡು ಒಂದ್ಲೆ ಎರಡು ಎಂಟ್ಲೆ, ಎರಡು ನಾಲ್ಕಲೆ ಎರಡು ಐದ್ಲೆ. ನೆಕ್ಸ್ಟ್ ಮೂರಲೆ ಭಾಗತನೂ ಆತದ ಆತದಲ್ಲ ಮೂರ್ಲೆ ಮೂರ ಒಂದ್ಲೆ ಮೂರ ಎಂಟ್ಲೆ, ಮೂರು ಆರ್ಲೆ, ಮೂರು ಒಂದ್ಲೆ ಮೂರು ಐದ್ಲೆ, ಮತ್ತು ಮೂರಲೆ ಭಾಗತ ಆತ ಮೂರು ಆರ್ಲೆ ಹದಿನೆಂಟು, ಮೂರು ಎರಡ್ಲೆ ಆರು, ಮೂರು ಐದ್ಲೆ ಹದಿನೈದು. ಮತ್ತು ಇವು ಮೂರು ಸಂಖ್ಯೆಗಳು ಒಂದೇ ಮಗ್ಗಿಂತ ಭಾಗತನೂ ಆಗಲ್ಲ. ಮೂರು ಮೂರ್ಲೆ ಎಷ್ಟು ಒಂಬತ್ತು, ಒಂಬತ್ತೆರಡೆ ಎಷ್ಟು ರೀ ಹದಿನೆಂಟು. ಮಸ ಅ ಎಷ್ಟು ಬತ್ತು ಹದಿನೆಂಟು ಅಂತಂದ್ರೆ ಬತ್ತು ಡಿವೈಡೆಡ್ ಬೈ ಒಂದು ನೂರು. ಈಗ ಇಲ್ಲಿ ಎರಡು ಅಂಕಿ ಎರಡು ಸೊನ್ನೆವ ಎರಡು ಅಂಕಿ ನಂತರ ಏನು ಕೊಡ್ರಿ ಪಾಯಿಂಟ್ ಕೊಡ್ರಿ, ಎಷ್ಟು ಬರ್ತದ ಒಂದು ಎರಡು ಅಂಕಿ ಬಿಟ್ಟು ಪಾಯಿಂಟ್ ಕೊಟ್ರಂದ್ರೆ ಜೀರೋ ಪಾಯಿಂಟ್ ಒಂದು ಎಂಟು ಅಂತಂದೇಳಿ ಆಗ್ತದೆ. ಹೌದಾ? Thank you. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಏನು ಮಾಡಿರಿ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನಷ್ಟು ನಮ್ಗೆ ಹೆಚ್ಚಿನ ವಿಡಿಯೋಗಳಿಗೆ ಮಾಡಲು ಪ್ರೋತ್ಸಾಹ ನೀಡ್ದಂಗೆ ಆಗ್ತದೆ.